ಕಂಡ್ರಟ್ಟಿಯ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಗಿ, ನಿಂತಾಳ ಕಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ. ಮೂಡಲ ಎನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಳತಿದ್ದಿರನ್ನ ಕೋಲಾರದ ಮೀನ. ಮೂಡಲ ಎನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಳತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದೆ ಕರೆ ಹೇಳ ನೀನ, ಬರತಿ ಎಲ್ಲ ಬೆನ್ನ. ಕಂಡ್ರಟ್ಟಿಯ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಗಿ, ನಿಂತಾಳ ಕಡಿ ಬಿಡಿಗಿ. ಲಾಲ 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 ಲಾಲ.
ನಾವು
ಯಾಕಲೆ ಬಾದಾಮಿ ಮಂಗೆ ಮಾಡ್ದ ಮಾಡಕತ್ತಿಲ್ಲ?
ನಾವು ಹೋದ ಅಲ್ಲೇನು ವ್ಯಾಪಾರ ಆಗಂಗಿಲ್ರಿ, ಬರ್ರ ಮನೆ ಕಡೆ.
ಈಗ ನೆನಪಾಯ್ತಾನ
ಅಣ್ಣ ಹಿಂದೆ ಮುಂದೆ ಯಾರು ಅದಾರ?
ನಿನಗೆ ಬೇಕಾಗಿತ್ತ ನೀಗೆಲ್ಲ ಕೇಳೋದು?
ಹ್ಞೂ ಹ್ಞೂ ಇದನ್ನ ಮುಗಿಸೇ ಆಗೋಲ್ಲ.
ನನ್ಗೆ ಯಾರು ಇಲ್ಲ.
ನಿಮಗೂ ಯಾರು ಇಲ್ಲ.
ನಮ್ಮವ್ವ ಗೌಡ್ರ ಮನೆ ಕೆಲಸ ಮಾಡ್ತೀರಂತ, ಆಕೆ ಅಲ್ಲೇ ಸತ್ಬಿಟ್ಟ.
ಹಾ, ಅಯ್ಯೋ, ನೀವು ಅಲ್ಲೇ ಇದ್ರೆ ನಾನು ಕೇಳಂಗಿಲ್ಲ ಅನ್ರಿ, ನಾನು ಕೇಳಂಗಿಲ್ಲ.
ನಾನು ಈಗ ಅಲ್ಲೇ ಕೆಲಸ ಮಾಡ್ತೀನಿ. ಕೇಳಿಲ್ಲ ನೀ ಎಲ್ಲಿರ್ತಿ ಅಂತ ಅವಾಗ ಹೇಳ್ಕೊಳ್ಳಲ್ಲ.
ಏನು ಹಿಂದೆ ಮುಂದೆ ಯಾರು ನಾ ಕೇಳ, ನೀವು ಕೇಳ್ಬೇಕು.
ಹ್ಮ್
ಹ್ಞೂ
ನಿನಗೆ ಹಿಂದೆ ಮುಂದೆ ಅದಾರ ನಿನ್ ಮಗಳು.
ಕೇಳಬಾರ್ದು, ಕೇಳ ದುಃಖ ಎಬ್ಬಿಸಿರಿ.
ಯಾಕೆ ಅಳಕತ್ತೀವಿ? ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು
ನನ್ನ ಮುಂದೆ ಇಲ್ಲ, ಹಿಂದೆ ಇಲ್ಲ, ಯಾರು ಸಮಾಧಾನ ಮಾಡಕ್ ಬರೋಲ್ಲ.
ನನಗೆ ನನಗೆ ಅನ್ಸಿತ್ತು ನನಗೆ ಅನ್ಸಿತ್ತು ನಿನ್ನ ನೋಡಿದಾಗ ಅನ್ಸಿತ್ತು, ನಿನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ.
ಯಾರು ಅದನ್ನ ಕೇಳಲ್ಲ ನಿಂದಿರ್ತಾರೆ, ಬಂದು ಸಮಾಧಾನ ಮಾಡೋದು. ಕಲ್ಲು ಸಮಾಧಾನ ಮಾಡ್ಬೇಕಾಯ್ತಲ್ಲ, ಮತ್ತೆ ಕುದುರೆ ಮೇಲೆ ನೆನಪು ಬಿಡ್ತೀರಿ. ಇನ್ನೊಂದ್ ಸ್ವಲ್ಪ ಕೆಳಗ, ಇನ್ನೊಂದ್ ಸ್ವಲ್ಪ ಕೆಳಗ, ಇನ್ನೊಂದ್ ಸ್ವಲ್ಪ ಕೆಳಗ.
ಸಮಾಧಾನ ಮಾಡೋದು ಎಲ್ಲರ
ಅವಪ್ಪ ಇಲ್ಲ ಅಂತ
ಇಲ್ಲನ?
ಯಾರಂದ್ರ ಅವಪ್ಪ ಇಲ್ಲ ಅಂತ.
ನೀನ ಅಂದಿಲ್ಲ,
ಅವಪ್ಪ ಇಲ್ಲ ಅಂದ್ರೆ ಏನಾಯ್ತು? ತಂದೆ ತಾಯಿ ಅದಾರಲ್ಲ.
ನಿಮ್ಮವ್ವ ನಿನ್ನ ಹೊಡೆದಾಳ, ಹಿಂಗ ಹಿಂಗ ಮಾಡಿ ಉದುರ್ಸ್ಯಾಳ.
ಅದು ನಾನು ಅವಸರ ಪ್ರಕೃತಿ.
ಹಾ
ಬ್ರಹ್ಮ ನಮ್ಮನ್ನ ಕಟ್ಕೋತ ಕೂತಿದ್ನಂತ.
ಹಾ
ಆ ಕಡೆ ಅವ ಚಾ ಕುಡಿಯಕ್ ಹೋಗ್ಯಾನ, ನಾ ಜಿಗಿದು ಬಂದ್ಬಿಟ್ಟಿನಿ. ನಾ ಇನ್ನೊಂದ್ ಎರಡು ದಿನ ಇಲ್ಲೇ ಇರ್ತೀನಿ ಬಂದ್ರೆ ನಮ್ಮ ಅವ್ವ ಕೇಳಿಲ್ಲ. ಹೊಟ್ಟೆ ತ್ರಾಸ ಮಾಡಕತ್ತಿ ಬಾ ಮುಲ್ಲ ಅಂತೇಳಿ ನರ್ಸ್ ಬಾಯ್ ಕಡೆಗ ನರ್ಸ್ ಬಾಯ್ ಕಾಲ್ ಕೊಟ್ಟು ಜಗ್ಗಿ ಹಿಡಿದು ಹೋಗದ.
ಚಲೋ ಹೇಳ್ದಾಳ ನೀನು. ನೀ ಮೌನ ಉಲ್ಟಾ ನನ್ನ ಮಗನ. ತಂದೆ ತಾಯಿ ಬೇರೆ, ಅಪ್ಪ ಅವ್ವ ಬೇರೆ ಏನ?
ಎರಡು ಒಂದೇ ಇಲ್ರಿ? ಹೌದು, ತಂದೆ ತಾಯಿ ಎರಡು ಒಂದೇ ಇಲ್ರಿ.
ಹೌದು.
ಆದ್ರ ಹಾಸ್ಪಿಟ್ಲ್ ನಿಮಗ್ ಗೊತ್ತಿಲ್ಲ ಅಲ್ಲ.
ಏನು ಗಂಟು ಬೀಳ್ತಾವ ಯವ್ವ ನನ್ನ ಹೆಣಕ್ಕ. ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಮಾತಾಡ್ತಾನ ಬಾಯ.
ರಾಜ್ಕುಮಾರ್ ರಾಜ್ಕುಮಾರ್ ರಾಜ್ಕುಮಾರ್.
ಯಾವ ನೀನು? ನೀನು ಹೆಣ ಎತ್ತಿ ಹೋಗಿದ್ರೆ ಹೋಗಿ ಉಳಿ ಸಾಟೆ ಆಟಗಳಲ್ಲಿ ಎತ್ತಿನ ಬರಗಡೆ ಹುಡುಗರ ಹುಟ್ಟುಬಲಿ ಮುಂಡಾಗ ತಿಂತ ದಂಡಿನ ಹಳ್ಳಿ
ಆದವ ಇನ್ನೂ ಅದಾವ್ರಿ.
ಬೇಕಾ?
ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾದ್ರೆ ಓದ್ಕೋತ ಮಕ್ಕೋತೀರಿ, ಚಂದ ಇದ್ದಿರತತಿ.
ಅಲ್ಲೇ ಹೆಣ್ಮಕ್ಳು ಬಂದು ಹಾಕ್ತಾರಪ್ಪ.
ಇದೇನ್ರಿ ಹಂಗ ಸ್ವಲ್ಪ ಸಮಾಧಾನ ಮಾಡ್ಕೊರಿ, ಹಂಗ ಕೌಸರ್ ಮಾಡತ್ತೀರಿ.
ಹಾ
ಇದೇನು ಹಂಗ ಅವನವನ ಕಿವಿಗೆ ತಾಣೆ ಮ್ಯಾ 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 ಅನ್ನೋದತ್ರಿ ನೀವು ಹಂಗ ಪಟಾಕಿ ಹೆಚ್ಚ ಹಚ್ತೀರಿ ಹೆಚ್ಚ ಹಚ್ತೀರಿ. ಮೇಡಮ್ ಅವ್ರ, ನಾನು ನಿಮ್ಮ ನೋಡಿದೆ, ನೀವು ನಾನು ನೋಡ್ಲಿಲ್ಲ, ಹಂಗ ಬಂದು ಹತ್ತಿ ಹಾಕ್ಬಿಟ್ಟೆ.
ಹಾ
I am sorry for the disturbance.
ಹೋಲ್ ಬಿಡ. ಯಾರ್ ನೀನು? ಯಾವ ನಮ್ನಿ ಹಾಕ್ತಿಲ್ಲ? ಹೆಣ್ಣು ಗಂಡು ನೋಡ್ಲಾರ್ದ
Madam ಅವ್ರ, ಎಷ್ಟು ಚಂದ ಹಾದ್ರಿಪ್ಪ. ಹಂಗ ಹಾಸ್ಲಾರ್ದ ಗಾಲಿ ಬಂದು ಹಾದಂಗ ಆತು.
ಗಾದೆ
ಹ್ಞೂ, ಡ ಅದ್ರ ಹೊಸ ನಮ್ನಿ ಗಾಲಿ ಬಂದ್ರೆ ಡಲ್ಲುಮ್ ಅಂತಂದು ಅದ್ರ ಮೇಲೆ ಮನುಷ್ಯ ಮಕ್ಕೊಂಡ್ಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನ. ಹಾ ಅಂತಂದ. ಒಮ್ಮೆ ಡೈರೆಕ್ಟ್ ಅಲ್ಲೇ ಯಪ್ಪ, ಈ ಜಾಗ ಯಾರಿಗುಂಟು ಯಾರಿಗಿಲ್ಲ.
ಬಾ. ವಾದಿಬಾರ್ ಜಾಗದಾಗ ವಾಗ್ತು ನೀ ಸತ್ತ ಹೋಗ್ತಿ ಮಗನ.
ಅಂದ್ರೆ ಏನ್ರಿ ಮೇಡಮ್ ಅವ್ರ, ಒದ್ದು ನಮ್ಮ ಸೆಂಟ್ರಿ ಬೇರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ.
ನನ್ನ ಕೈಯ ಸಿಕ್ಕರೆ ಎಲ್ಲ ಬಂದ ಮಾಡ್ತೀನಿ.
ಹಂಗೆ ತಿಳ್ಕೊಬೇಡ್ರಿ ಮೇಡಮ್ ಅವ್ರ, ನಾನು ರಭಸ್ದಾಗ ಹೊಂಟಿದ್ದೆ, ನೀವು ಬಂದು ನೋಡ್ಲಿಲ್ಲ, ಅದಕ್ಕಾಗಿ ನಿಮ್ಗೆ ಹಾದೆ.
ಹಾ
ಹಾ ಅಂದಂಗೆ ಮೇಡಮ್ ಅವ್ರು ಇದವ್ರವ್ರನ್ರಿ.
ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಸೂಜಿ ಪಿನ್ನ ಕೀರ ದಾರ ಡರ್ನಾರೇ ಕೂದಲಾಂಡ್ರೆ ಕೂದ ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟ ಕೊಟ್ರೆ ಬೊಗಣಿ ಕೊಡ್ತೀವ್ರಿ.
ಗುಂಗುರು ಗುಂಗುರು ನಡೀಲಿಲ್ರಿ, ಬರೀ ಸೀದಾ ಬೇಕ್ರಿ ಕೂದ್ಲ.
ಎಲ್ಲ ನೀನು ನಿನ್ನ ಕಣ್ಣಿಗೆ ಹಂಗ ಕಾಣ್ತಾನ ಮಗನ ನಾನು.
ಯಾರು ನೀವು ಗುಂಗುರು ಕೂದಲು ಕಾಣ ಏನಂದ್ರೆ?
ಏ ನೀನ ಅವ್ವ
ಏ ಹಂಗಲ್ರಿ ಮೇಡಮ್ ಅವ್ರ, ಹಂಗ ಇದೇನಿದು ಆ ಬಳಿಯನ್ನು ಮಾರಾಕಂದ್ರೆ ಏನ ಹಾಕೊಂಡ್ಲತ್ತಂದ್ರೆ ಅವನ
ಏ ಜೋಕ್ಮಾರ್ ಜೋಳ ಬರವನ
ಹಾ ಹೊತ್ತಿ ಜಲದಾಗ ಇಟ್ಟು ಬಂದಲ್ರಿ
ಚಲೋ ಇಟ್ಟು ಬಂದಿ. ನಮ್ಮೂರ್ ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಇವನ.
ಹಾ
ಅಲ್ರಿ ಮೇಡಮ್ ಅವ್ರು, ಹಾಕೊಂಡು ಹಿಂಗೆ ಊರು ತುಂಬ ಅಡ್ಡಾಡಿ ಬರ್ಬೇಕಾರ ಆ ಬಳಿ ವಜ್ಜಾಗ ನೀವು ಹಿಂಗೆ ನಡ್ಯಾಕತ್ತೀರ. ಹಾ ಪುಷ್ಪ ಪಿಕ್ಚರ್ ಮುಂದೆ ಕೂತ ನೋಡ್ಯಾಳಕ್ಕಿ, ಅದ್ರಾಗ ಅವ ಬಂದವನ ಪುಷ್ಪ ಪುಷ್ಪರಾಜ್ ಮೈ ಝುಕೆಗ ನೈ ಸಾಲ ಅಂತಾನ. ಈಕಿ ಮೈ ಪುಷ್ಪಿ ಪುಷ್ಪರಾಣಿ ತುರ್ಬ ಜಾಡ್ಸ್ ಹೋದಾಕಿನ ಮೈ ಝುಕೆಗೆ ನೈ ಸಾಲಿ ಅಂತ ಪಿಕ್ಚರ್ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದು.
ಎಲ್ಲೋ ಗಂಟು ಬಿದ್ದಿಲೆ,
ನಾ ಬೇರೆ ಇಲ್ಲಿ ಬಂದು ಗಂಟಾಗತ್ತ.
ಚಲೋ ಗಂಟು ಬಿದ್ದಿ. ಇದ ಊರ್ ನಮ್ದ.
ಏ ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವು ಹೋಗ್ಬೇಕಾಗಿತ್ತು.
ಏನ?
ಅಂದ್ರೆ ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಯ್ತು ಅಂತ ಕೇಳಾಕತ್ತ ಬಂದಿದ್ದೆ ಮೇಡಮ್.
ಹಾ ಹಾ ಹಾ
ಅಂದಾಗ ಮೇಡಮ್ ಅವ್ರ ನೀವು ನೋಡ್ರೆ ಭಾಳ ಚಂದ ಕಾಣತ್ತೀರಿ. ಅಂದಾಗ ಈ ಊರಾಗ ಒಂದು ಅಡ್ರೆಸ್ ಇರುತ್ತ ನಿಮ್ಗೆ?
ಯಾವ್ದು?
ಅದು ಯಾರೋ ಅಂದ್ರಪ್ಪ, ಈ ಊರಾಗ ದೊಡ್ಡ ಶ್ರೀಮಂತರ ನೋಡ್ರಿ ಯಾರು?
ದೇಸಾಯಿ, ರಘುವೀರ್ ದೇಸಾಯಿ.
ಆ
ರಘುವೀರ್ ನನಗೂ ಈ ನೆನಪಾಗೈತಿ, ರಘುವೀರ್ ದೇಸಾಯಿ.
ಹಾ ನಿಮ್ಗೆ ನೆನಪಾಗತ್ತಂತ ಗೊತ್ತಿದ್ದ ನಾನು ನಿಮ್ಗೆ ಕೇಳಿದ್ದದು. ಅವ್ರ ಮನೆ ಎಲ್ಲಿದೆ ತೋರಿಸ್ರಿ ಮೇಡಮ್, ನಾನು ಹೋಗ್ಬೇಕಾಗಿತ್ತು.
ಹೌದು, ನೀವ್ ಏನ್ ಕೆಲಸ ಮಾಡ್ತೀರಿ?
ಇವನು I am primary school teacher.
ಹಂಗಂದ್ರ
ಕಲ್ತಿಲ್ಲ ಹೆಬ್ಬಟ್ಟ ಬಿಡು, ಥಮ್ಸಪ್ ಬಾಟ್ಲಿನ ಇದ್ರ ಮುಂದೆ ಬೆಳತನಕ ಏನು ಹೊಯ್ಕೊಂಡ್ರು ಗೊತ್ತಾಗೋದಿಲ್ಲ.
ಇಲ್ಲ. ಹ್ಮ್
ಮೇಡಮ್ ಅವರ, I am Kannada ಶಾಲೆ ಮಾಸ್ತರ್. ಇವನು
ಮಾಸ್ತರ
ನೋಡಲಿಕ್ಕೆ ಮಾಸ್ತರ್ಗಳನ್ನ ನೋಡಿಲಿಕ್ಕೆ.
ಅಯ್ಯ ನೋಡಿನ್ ಬಿಡಯಪ್ಪ, ದಿನಾ ಒಬ್ರೊಬ್ರು ನೋಡ್ತೀನಿ ಮಾಸ್ತರ್ಗಳನ್ನ.
ಮೇಡಮ್ ಅವರ, ಇಲ್ಲೇ ನೀವು ತಪ್ಪು ತಗೊಂಡಿದ್ದು.
ಹಾ ಏನ
ಅವರು ಬಾರ್ಸೋ ಮಾಸ್ತರ್, ಹಿಂಗ ಬಾರಿಸ್ಬೇಕಂತ ಹೇಳ್ಕೊಡು ಮಾಸ್ತರ್.
ನೀವು ಆ ಮಾಸ್ತರ?
ಆ ಮಾಸ್ತರ್ ಅಲ್ರಿ, ಬರೀ ಈ ಮಾಸ್ತರ್.
ಹೌದು, ಇದು ಲುಂಗಿ ಬೇರೆ ಸುತ್ಕೊಂಡ್ ಬಂದಿರಿ, ಹೆಂಗ್ರಿ ಮಾಸ್ತರ್ ನೀವು?
ಮೇಡಮ್ ಅವರ, ಈ ಲುಂಗಿ ಪ್ರಭಾವ ನಿಮ್ಗೆ ಹೆಂಗ್ ಗೊತ್ತೈತ್ರಿ?
ಹೌದಾ?
ನೋಡ್ರಿ, ಪಟ್ಟ ಬಸ್ ಸ್ಟ್ಯಾಂಡ್ ಹೊಂಟ ಬಸ್ ಲಾಸ್ಟ್ ಬಸ್ ಮಿಸ್ ಆತಂದ್ರೆ ಹಾಸ್ಕೊಂಡು ಮಕ್ಕಳಕ್ಕೆ ಹಾಸಿರಾಗಿಲ್ಲ, ಎಲ್ಲಿ ಪೇಪರ್ ತೊಗೊಂಡ್ರು ಇದನ್ನ ಹಾಸ್ಕೊಡಿದ್ರೆ ಅದರ ಅವನ ಏನ್ರ ಸೊಳ್ಳೆ ಭಾಳ ಕಡೆ ಹಾಕತ್ತಾರ, ಹಾಸಿದ ಮ್ಯಾಲ ತೊಗೊಂಡ್ ಮಕ್ಕೊಂಡ್ಬಿಡುದು. ಏನ್ರ ಪಟ್ಟ ಮುಖ ಯಾಕೆ ತಗೊಂಡ್ರು ಲುಂಗಿ ತುಂಬ ವರ್ಷ ಅಡ್ಡಾಡ್ಬಿಡುದು ಊರು ತುಂಬ. <laughs> ಹಾಸಿದ್ರೆ ಹೊದಕಿ ಆದೆ, ಹೊಚ್ಚಿದ್ರೆ ಹೊದಕಿ ಆದೆ, ನೀ ಯಾರಿಗಾದ್ರೆ ಲಂಗ
ಏ
ಅದು ಯಾರಿಗೆ ಉಪಯೋಗ ಐತೆ ಅಂತ.
ಹಾ ಹೌದು, ನೀವ್ ಹೆಣ್ಮಕ್ಳು ಕಲಿಸ್ತೀರಿ, ಗಂಡ್ಮಕ್ಳು ಕಲಿಸ್ತೀರ?
ಅವು ನೋಡ್ರಿ ಮೇಡಮ್ ಅವ್ರು, ಇಷ್ಟು ದಿವಸ ಜಿಟ್ಟಿಗಾರ ಕೊಟ್ಟು ನಾವು ಹುಡುಗರಿಗೆ ಹೇಳ್ಕೊಡ್ತಿದ್ರೆ ಅದನ್ನು ಸಹಿಸ್ಲಾರ ನಮ್ಮ ಸರ್ಕಾರದವ್ರು ಇಷ್ಟು ದಿವಸ ನೀವು ಹುಡುಗರು ಮುಂದೆ ಸಾಕಪ್ಪ, ಇನ್ನು ಹೋಗಿ ಹುಡುಗಿಯರ ಮುಂದೆ ತಗೊಂಬ ಅಂತೇಳಿ ಆ ಊರ್ಲಿಂದ ಈ ಊರಿಗೆ ನನ್ನ ಟ್ರಾನ್ಸ್ಫರ್ ಅಂದ್ರೆ ವರ್ಗ ಮಾಡ್ರಿ ಮೇಡಮ್.
ಹಾ ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನು ಆಗಿರ್ಬೇಕು, ಹೌದಿಲ್ರಿ?
ಸುಳ್ಳು ಯಾಕೆ ಹೇಳ್ರಿಪ್ಪ, ವಾದಕರ ಮುಂದೆ ಕುಂತಿರ್ರಿ.
ಏ ಹೌದ್ರಿ.
ಇಲ್ಲಿ ಬಸ್ ಸ್ಟ್ಯಾಂಡ್ ಕ್ಯಾಂಟೀನ್ ಕಾಣ್ತಾವ, ಅವು ಆ ಕಡೆ ಈ ಕಡೆ ಎಲ್ಲ ಆಮ್ಲೆಟ್ ಅಂಗಡಿ, ಚಿಕನ್ ಸಿಕ್ಸ್ಟಿ ಫೈವ್ ಅಂಗಡಿ ಇಟ್ಟರೆ ಯಾರು?
ಹಾ ಹಾ ಯಾರವ್ರು?
ಆ ತೊಟ್ಟಲ ಅಂಗಡಿ ಮಕ್ಕಳು ಗಿನೇಟ್ರಲ್ ಅಂಗಡಿ ಯಾರದು?
ಯಾರು?
ನಮ್ಮ ಹುಡುಗರು.
ಎಗ್ರೆ ಸಂಗಡಿ ಇಟ್ಟವ್ರು ನಿಮ್ ಹುಡುಗರ?
ಗ್ರಾಯಸ ಏನಿದು?
ಆಮ್ಲೆಟು
ಕೇಳ್ಮಟ್ಟ ಕಾಣಬೇಡ್ರಿ ಮೇಡಮ್ ಅವ್ರ. ಎಂತ ಉದ್ಯೋಗ ಗೊತ್ತದು?
ಎಂತದ?
ನೀವು ಹೋಗ್ರಿ ಅವಂಗ ಒಂದು ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಹೇಳ್ರಿ ನೀವು. ಅವ ಒಂದು ತತ್ತಿ ಹೊಡೆದಾಗ ನಾವು ಶಿಸ್ತು ಉಳ್ಳಾಗಡ್ಡಿ ಮೆಣಸಿನಕಾಯಿ ಹೋಗಿದ್ರೆ ಗರ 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 ತಿರುಗಿ ಹಾಕಿ ಕೊಟ್ಬಿಡ್ತಾನೆ. ಅವ ಎರಡು ತತ್ತಿ ಎಕ್ಸ್ಟ್ರಾ ಹಾಕಿದ್ರೆ ಸುಮ್ಮ ರೊಕ್ಕ ಕೊಟ್ಟ ಇರ್ಬೇಕು ನೀವು.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರೆ ನಾ ಎಲ್ಲೆಲ್ಲಿ ಏನೇನ್ ಆಗ್ತಿದ್ನೋ ಯಾರಿಗೂ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರು, ಬರ್ರಿ ನಾ ಹೇಳ್ಕೊಡ್ತೀನಿ ಬರ್ರಿ ಈಗ.
ಓಕೆ, ಕಲಿ ವಯಸ್ಸಿನ ಕಲೀಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯೆ?
ನೋಡ್ರಿ ಮೇಡಮ್ ಅವ್ರು, ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ.
ಹೌದಾ?
ಬರೇ ಮೂರ ತಿಂಗಳದಾಗ ಮುಂದೆ ತರ್ತೀನಿ ನಾ.
ಮೂರ ತಿಂಗಳ
ಹ್ಞೂ, ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತಾರೆ. ಆದ್ರೆ ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಸ್ಕ್ಯಾನಿಂಗ?
ಏ ಅದೇನ್ರಿ ಎಕ್ಸಾಮ್ ಎಕ್ಸಾಮ್ ಶಾಲೆ ಹೋಗಿ ಪರೀಕ್ಷೆ ಬರೀಬೇಕಿಲ್ಲ ನೀವು
ಆಯ್ತು ತಗೋರಂಗ್ರ, ಪಾಟಿ ಪೇಣಿ ಅಂಗ್ಲಿ ಎಲ್ಲ ತಗೊಂಡೆ ಬರ್ತೀನಿ.
ಮೇಡಮ್ ಅವ್ರ. ನಮ್ಮ ಶಾಲೆಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಇಂಕಲಿ ನಡೆಯುಲ್ಲ.
ಹಾ, ಈಗ ಬೇಡ.
ನಮ್ಮ ಶಾಲ್ಯಾಗ ಹಾ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ನಡೆಯುಲ್ರಿ.
ಮತ್ತ
ಏ ಮೇಡಮ್ ಅವ್ರ, ನಮ್ಮ ಶಾಲೆಗೆ ಏನಿದ್ರು ಏನು
ಅಯ್ಯಯ್ಯಪ್ಪ, ನಾ ರಗಡ ಮಂದಿ ಹುಡುಗರು ನೋಡಿನಿ, ಎಲ್ಲ ಹುಡುಗರು ಆ ಸಾಲಿಗೆ ಆದ ಒಯ್ತಾರ.
ಅದು ಸಾಲಿ
ಮತ್ತಿದು
ಮ್ಯಾಲೆ ಐತದು.
ಆಯ್ತು ಬಿಡ್ರಿ ಹಂಗಾರ. ಆ ನಮ್ ನಾಲ್ಕು ಮಂದಿ ಗೆಳತಿಯರ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲೇ ಫೇಲ್ ಮಾಡಿದ್ರಿ ನೀವು.
ಯಾಕ
ಅಲ್ರಿ ಅವ್ರು ನಾಲ್ಕು ಮಂದಿ ಅಲ್ರಿ ಸತ್ತ ಹೋಗಿನ ನಾನು.
ಯಾಕ
ಮೊದಲ ನೀವು ಒಬ್ಬರ ಬರ್ರಿ, ನೀವು ಮುಂದೆ ಬಂದಿದ್ದು ಗೊತ್ತಾದ್ರೆ ಅವ್ರು ಬಾಳೆ ತಕ್ಕ ಒಬ್ಬರು ಕರ್ಸೋಣಂತ.
ಹಂಗಲ್ರಿ, ಒಂದ್ ಇಬ್ಬರ ಕರ್ಕೊಂಡ್ ಬರ್ತೀನಿ.
ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ, ನಿನ್ನ ಕಾಲಿಗಾರ ಬೀಳ್ಳೆ ಏನು ಸಣ್ಣ ಹುಡುಗನ ಜೀವ ತಗೋಕುಲ್ ಮಾಡಿ ಹಂಗಿರಂಗಿಲ್ಲ ಅದು. ಮೊದಲು ಎಲ್ಲ ವಿದ್ಯೆ ನಿಮಗೆ ಕಟ್ಟುನು, ನೀವು ಮುಂದೆ ಬಂದಿದ್ದು ಗೊತ್ತಾದ್ರೆ ಅವ್ರಿಗೆ ಉಳು.
ಆಯ್ತು ಆಯ್ತು ಆಯ್ತು
ಹಾ ಒಟ್ಟು ಏನ್ರಿ ಮೂರು ತಿಂಗಳು ನಾ ಮುಂದೆ ತರ್ತೇನೆ ಒಟ್ಟ ಆತ.
ಆಯ್ತು ಆಯ್ತು ಆಯ್ತು.
ಮತ್ತೆ ಅಷ್ಟು ಮೀರಿ ಅವ್ರು ಕರ್ಕೊಂಡು ಬರ್ತಂತ ನೀವು ಹಠ ಮಾಡಕತ್ತೀರಿ ಕುಡ್ದೈತಿ.
ಇಲ್ಲ
ಆದ್ರೆ ಬೇಕಂತಂದ್ರೆ ಒಂದು ಕೆಲಸ ಮಾಡೋಣ, ನೀವು ಮುಂದೆ ಬಂದಿದ್ದು ಗೊತ್ತಾರ ಪಳೆ ಪಳ ಕರ್ಕೊಂಡ್ಬಿಡ್ರಿ.
ಹಾ,
ಒಂಬತ್ತು ತಿಂಗಳದಾಗ ಎಲ್ಲರೂ ಕಂಡು ನಾವು
ಒಂಬತ್ತು ತಿಂಗಳಿಗೆ ಎಲ್ಲ ರೆಡಿ ಆಗ್ತಾರ?
ಫುಲ್ ಫಿಕ್ಸ್ ಆಯ್ತು.
ಆಯ್ತು ಆಯ್ತು ಆಯ್ತು.
ಮೇಡಮ್ ಅವ್ರ, ಇಷ್ಟೊತ್ತರ ಈ ಮಾಸ್ತರ್ ಕೂಡ ಮಾತಾಡ್ಕೊಂಡು ನಿಂತೀರಿ.
ಹಾ ಹಾ ನಿಂತೀನಿ.
ಮತ್ತು ನನಗೆ ನಿಮ್ಮ ಊರಾಗ ಡ್ಯಾನ್ಸ್ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ, ಒಂದು ಡ್ಯಾನ್ಸ್ ಮಾಡಿ ಒಂದು ನನ್ನ ಕೂಡ ಸ್ಟೆಪ್ ಹೇಳ್ಕೊಡು
ಅಲ್ಲ, ನಾ ಡ್ಯಾನ್ಸ್ ಮಾಡ್ತೀನಿ, ನಿಮ್ಗೆ ಹಾಡಕ್ ಬರ್ತೈತೇನು?
ಬರ್ತದೆ.
ಯಾವ್ದದು?
ಯಾವ್ದು ಬೇಕು ನಿಮ್ಗೆ?
ಯಾ
ಹಾಂ,
ಏಯ್
ಯಕ್ಷಗಾನ ನೆನಪಾತು ನೋಡ ಒಮ್ಮೆ.
ಹಿಂಗ್ಯಾಕ್ ಬಗ್ಲಾಕತ್ತೀಯೋ ಯಪ್ಪ? ಈ ಹಾಡೆಲ್ಲ ಹುರುಪಿಂದ ಹುರುಪಿಂದ.
ಹುರುಪಿಂದ್ರೆ ಮೇಡಮ್ ಅವ್ರು ಎಷ್ಟೋ ಮಂದಿ ಹುರುಪಿಗೆ ಎಬ್ಬಿಸಿ ಮಲಗಿಸಿ ಬಂದ ಮಗ ನಾನು.
ಹಾ,
ಸರ್ ನಿಮ್ಗೆ ಯಾವ ಬರ್ತದ ಹಾಡು ಹೇಳ್ಬಿಟ್ರೆ ನಾನು ಡ್ಯಾನ್ಸ್ ಮಾಡ್ತೀನಿ ಹೇಳ್ತೀನಿ.
ವಾಟಿಕ ಶಂಕು ಹಚ್ಚಿ ತೊಳೆದಾಳ ಎನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಈಕಿಯ ಮನೆಯ ಬಾಗಿಲ. ಕೆಂಪಾದ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಈಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ಡವ್ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ, ಎನ ಚಂದನರ ತವ ಕೂದಲ. ನಡದೈತಿ ಸಣ್ಣಕ್ಕಿ ಲವ್ ಸ್ಟೋರಿ, ಮನಸ ಕಟ್ಟಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಳ ಎಲ್ಲಾನು ಮಂಗ ಸೋಮಾರಿ. ಹೊಸ ಬಟ್ಟಿಗಾರ ಮಾಡತಳ ಬರ್ರಿ ಸೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರಿ ಮರಗನ ಸಿಂಗಾರಿ ಕೇಳ ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಕಿದೆಲ್ಲ ನೋಡಿರ ಈಕಿದೆಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರಿ, ಹೆಂಗ ಮಾಡಲಿ?
ಸಾಕ್ ಬಿಡ್ರಿ, ನೀವೇನ?
ಮೇಡಮ್ ಅವರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಹಾ, ಯಾಕ
ಅದು ಲಲ ಲೋಗೋ ಅಂದ್ರೆ ಅವರು ಲಾಸ್ಟ್ ಇನ್ನೊಂದು ಆದ್ಮೇಲೆ ಅನ್ಬೇಕು.
ಏನ್ ಬ್ಯಾಸತ್ತಾರ ಓಯಪ್ಪ ಎಲ್ಲಾರು ನಿಮ್ ಸಂಬಂಧ.
ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರಿ ನಮ್ಮ ಸಂಬಂಧ ಅವ್ರು ಬಗ್ಲಿ.
ಏ ಹೋಲ್ ಬಿಡ್ರಿ, ನನಗೆ ಇನ್ನೊಂದು ಆಸೆ ಐತಿ.
ಮೇಡಮ್ ಅವರ, ಎಷ್ಟು ಆಸೆ ಅದ ಹೇಳ್ಬಿಡ್ರಿ, ನೀವು ಎಲ್ಲ ತೀರ್ಸ್ಬಿಡ್ತೀವಿ.
ಲಾಸ್ಟ್ ಲಾಸ್ಟ್ ನಿನ್ನ ಜೋರ ಫೋನ್ ಪಪ್ಪಿ ಕೊಡಕಂತ ಆಸೆ
ಏ ನನ್ನ ನಾನು ಕನಸು ಕಾಣ್ತಾ ಇಲ್ಲ ತಾನೆ?
ನಿಮ್ನ. ಏ ನೆನಸ್ರಿ, ಬರ್ರಿ ಬರ್ರಿ.
ಏ ಬರ್ರಿ ಮೇಡಮ್ ಅವ್ರ. ಅಪ್ಪ, ಇಷ್ಟೊತ್ತನ ಏನು ಮಾಡಾಕತ್ತಿದ್ರಿ ನೀವು? ಕೆಟ್ಟ ಸೆಕೆ ಆಗತ್ತಿತ್ತಮ್ಮ. ಅವನು ತೆಗೆದು ಹಂಗ ಎ ಸಿ ಅಂತ ಆತವ್ರ ತಲೆಗೆ. ಕರ್ನಪ್ಪ, ನೀವು ಕೂದಲಾಟ ಒಳ್ಳೆ ಗಟ್ಟಿ ಮಾರ. ಬರೀ ಹಾಕಿ ಒಂದು ಐದು ನಿಮಿಷ ಯಾವ ನಮೂನಿ ಬೆವ್ರು ಬಾ. ಇಲ್ಲೇನಾರ ಬೋರ್ ಗಾಡಿ ಅದಾವನ್ರಿ?
ಯಾಕ
ಪಟ್ನ ಬೋರ್ ಹೊಡೆದು ಎರಡು ನಿಮಿಷ ನೀರು ಬೀಳ್ತಾವ ನೋಡಿ. ನೀವು ಎಷ್ಟು ಕುಡಿತೀರಿ ಕುಡ್ರಿ, ಫಿಲ್ಟರ್ ಎಷ್ಟು ಮಾಡ್ತೀರಿ ಮಾಡ್ರಿ.
ಲೇ ಟಕಳೆ,
ಮತ್ತೆ ಅವ ಬಂದ, ಬಾರೋ ದೋಸ್ತ ನಮಸ್ಕಾರ.
ನೀನ ಲೇ ಟಕಳೆ.
ಹಾ, ನಾನ ಯಪ್ಪ ಎರಡು ನಾನ.
ಹಾ, ತಲ್ಯಾಗ ತಲ್ಯಾಗ ಒಂದು ಕೂದ್ಲಿಲ್ಲ, ನೀನ್ ಮಿನ್ನ ಮಿನ್ನ ಹುಡುಗಿಯರ್ ಬೇಕಾ ಮಗನ?
ಏ ಮುಚ್ಚ ಬಾಯಿ ಬ್ರಹ್ಮ ರಾಕ್ಷಸಿ.
ಏ ಕೂದಲ ತಗೊಂಡು ಏನ್ ಮಾಡ್ತೀನಿ?
ಹಾ
ಏ ಕೂದಲ ತಗೊಂಡು ಏನ್ ಮಾಡ್ತೀನಿ? ಉಳ್ಕೆದಲ್ಲ ಏನೇನು
ಲೇ ಯಾರು
ಹಂಗ ಬಾಯ್ ತುಂಬ ಬರ್ತಾವು.
ಹಂಗ ಹೇಳ.
ಮೇಡಮ್ ಅವ್ರು ಲಾಸ್ಟಿಗೆ ಬರ್ಬೇಕು ನೀವು.
ಹಾ ನಿಮ್ಮಿಬ್ಬರ ಕೈ ಹೊಯ್ಕೋಕತ್ತಿ ನೋಡಿ ಇವತ್ತು ಸಿಕ್ಕ ನಾನು.
ಈ ನಡಬರಕ್ ಬಂದ್ರಿ, ನಾ ಏನ್ ಡೈಲಾಗ್ ಹೇಳ್ಕೊಂಡಿಲ್ಲ. ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ರಿ ನಮ್ಮ ಹೆಸರ್ಲೆ, ಮತ್ತೆ ಯಾಕೆ ಪೇಮೆಂಟ್ ಸಿಗ್ತಂತ ಬರ್ತೀರಿ? ಮೇಡಮ್ ಅವ್ರ ನೀವು ಕೂದಲ ತಗೊಂಡು ಏನ್ ಮಾಡ್ತೀರಿ?
ಹಾ ಹ್ಮ್ ಏನ?
ಉಳ್ಕೆದೆಲ್ಲ ಸುದ್ದ ಅದಾವಿಲ್ಲ, ಕೈ ಕಾಲ ದುಡ್ದಾಕ್ತೀನಿ ನಿಮ್ಗೆ.
ಹಾ
ನರಸತ್ತ ರಟ್ಟೆಗಳಿವೆ,
ಏನ್ ಸತ್ತಾವ?
ನರಸತ್ತ ರಟ್ಟೆಗಳು.
ಸತ್ತ ಹೋಗ್ಯಾವ. ಹೊಲಸ್ ನಾರಾಯಣ.
ಸಿಂಹದ ಕೂದಲ ಸಿಂಹದ ಕಣ್ಣೇ ಇರ್ಬೇಕು.
ಎಲ್ಲಿ ನೀನು ಸಿಂಹ
ಪಿಂದ್ರದ ಮಕ್ಕೊಂಡೈತಿ.
ಹೊರಗ್ ಬಿಟ್ಟು ನೋಡ.
ನೋ, I am sorry.
ಯಾಕ
ನಾವು ಯಾವ ಬೇಕಾವ ಬಿಡುದಿಲ್ವಾ?
ಮತ್ತ
ರಾತ್ರಿ ಸಾಡೆ ಬಾರ, ರಾತ್ರಿ ಸಾಡೆ ಬಾರ ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಸುಮ್ಮನೆ ಹೋಗಿದ್ದ ಎಡ್ಡೆ ಆಡಿ ಬ್ಯಾಟೆ ಆಡಿ ಬಂದು ಗಪ್ಪ ಬಿಡತಿ. ಪುಗಸೆಟ್ಟೆ ಹುಲಿ ನೋಡ್ಬೇಕನ್ನ ಕೀಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕನ?
ಎಷ್ಟೋ ಮಂದಿ ಪಾಳೆ ಹಚ್ಚಾರ, ಮತ್ತೆ ಮುಂದಿನ ತಿಂಗಳು ಬುಕ್ ಆಗ್ಯಾವ ನಮ್ಮ ಬಿ
ಲೇ ಇದ ನಮ್ಮೂರ ಕಂಡಿ ಮಗನ, ಇನ್ನೇಮ್ ಯಾವ್ದು ಹುಡುಗಿ ಚೂಡಾಯಿಸಿದ್ ನೋಡ್ನಿ ತುಳ್ದ ಹಾಕ್ತೀನಿ.
ಮೇಡಮ್ ಅವ್ರು ನೀವೊಬ್ರು ಅಲ್ಲಿ ಹೋಗಲ್ಲ, ಸೈಡಿ ಸರಿದು ಬಿಡ್ರಿ.
ಹಾ
ನಿಮ್ಮ ಹಣೆ ಬರ್ದಾಗಿಲ್ಲ ಈ ಜೂನಿಯರ್ ಸುದೀಪ್ನ ಮದುವೆ ಆಗೋದು. ನೀವು ಅಲ್ಲಿ ಸೈಡಿ ಸರಿದು ಬಿಡ್ರಿ. ಉಳ್ಕೆದವರು ಈ ನನ್ನ ಸೃಷ್ಟಿ ಸೌಂದರ್ಯ ನೋಡಿ ಈ ಹೇರ್ ಸ್ಟೈಲ್ ಮೆಚ್ಚಿ ಯಾಕೆ ಮದುವೆ ಆಗ್ಬಾರ್ದು ನಮ್ಗೆ?
ಯಪ್ಪ, ಕೆಳಗಿಂದ ಮ್ಯಾಲಿಂದ ನೋಡ್ರಿ ಎಲ್ಲೈತು ಅಯ್ಯಪ್ಪ ನಿನ್ನ ಸೃಷ್ಟಿ ಸೌಂದರ್ಯ.
ನೀವು ಕೆಳಗಿಂದ ಮ್ಯಾಲೆ ಯಾಕೆ ನೋಡ್ತೀರಿ, ಮ್ಯಾಲಿಂದ ಕೆಳಗೆ ನೋಡ್ರಲ್ಲ. ಮೇಡಮ್ ಅವ್ರು ಎಲ್ಲರೂ ಮಾಡ್ದಂಗೆ ಮಾಡಬಾರ್ದ್ರಿ, ನಮ್ಮ ನೋಡಿ ಮತ್ತೊಬ್ರು ಮಾಡ್ಬೇಕು, ಹಂಗೆ ಮಾಡ್ಬೇಕು.
ಏನ್ ಮಾಡ್ತಾರ್ಲಿ, ಏನ್ ಮಾಡ್ತಾರ?
ಹಲೋ ಮೇಡಮ್, ಮೇಡಮ್ ಪ್ಲೀಸ್, ನಾನು ನಿಮ್ಗೆ ಕಳಕಳಿಯಾಗಿ ಕೇಳ್ಕೊತೀನಿ. ನಿಮ್ಗೆ ಏನೋ ಮಾತಾಡಿದ್ರು ಮೂರನೇ ಮಾತಿಗೆ ಸುಮ್ಮನೆ ನಿಂತು ಮಾತಾಡ್ಬೇಕು, ಪೇಮೆಂಟ್ ಇಸ್ಕೊಂಡು ಹೋಗ್ಬೇಕು.
ಯಾಕ
ಏನ್ರಿ ಹಗಲೆಲ್ಲ ಹಂಗೆ ಎತ್ತಿ ಬರಾಕ್ ಹೋಗ್ಬಾರ್ದು.
ಯಾಕ
ಹೆಣ್ಣೊಂದು ಹೆಣ್ಣೊಂದು ಎತ್ತಿದಾಗ ನೋಡಿ ತಡ್ಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾವ ಹೇಳೇನಿದ
ನಾವು ಹಿಡಿದು ಸಾವು ಹೇಳ್ತದೆ, ಹಿಡಿದು ಸಾವು ಹೇಳ್ಕೊಳಕತ್ತ.
ನನ್ನ ಲಂಗ ಎತ್ತಕ್ಕೆ ನಾನು ಬೆಳಕನ ಎತ್ತಿ ನಿನಗೇನಲೇ?
ಬೇಡ ಎಲ್ಲ ಕಾಣುತ್ತ, ಬೇಡ. ಥೋ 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 ಥೋ. ನೀವು ಮ್ಯೂಸಿಕ್ ಬರ್ಸೋದ್ಬಿಟ್ಟು ಏನು ಮಾತಾಡ್ಕೊಂಡು ನಿಂತ ತಲಪ ಮಾರಾಯ. ಥೋ ಅದು ಗಲ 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 ಅಂತ ಗೊತ್ತಿಲ್ಲ. ಈಕಿ ಎಂತ ಹೆಣ್ಣು ಮರ ಈಕಿ ಈಕಿ ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ. ನಮ್ಮಿಬ್ರು ಭರ್ಜರಿ ಮದುವೆ ಆಗ್ಬೇಕು, ಕುದುರೆ ಮೇಲೆ ಮರಣಿ ಹೊಂಟಿರ್ಬೇಕು. ಈಕಿ ಪಾಟ್ಟ ಟಾಂಗನ ಜಿಗದಾಕಿನ ಹಿಂಗೆ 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 ಹೋಗ್ಬಿಟ್ಲಂದ್ರ ಊರಾಗಿನ ಮಂದೆಲ್ಲ ನಮ್ಮ ಮನೆ ಮುಂದೆ ಪಾಳೆ ಹಾಕ್ತಾರ. I am sorry, ನೀವು ಬ್ಯಾಡ ನಮ್ಮ ಕ್ಯಾನ್ವಾಸ್.
ನನಗ ನನಗ ಮಾತಾಡ್ತೀಯ?
ಎನ್ನ ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ ನಾನು.
ಯಾಕೋ?
ಮೇಡಮ್ ಅವರು, ನಾನು ಎಲ್ಲಾ ರೀತಿ ಎಣ್ಣೆಗಳನ್ನ ಹಚ್ಚಿದೆ, ಒಂದು ಎಣ್ಣೆಗೂ ಸ್ವಲ್ಪ ಒಳಗೆ ಹಿಡಿದಲ್ಲ ಕೂದಲ.
ಹ್ಮ್
ಈಗ ನೋಡ್ರಿ ಆ ಗಾಳಿಗೆ ಯಾವ ಯಪ್ಪ ನಿಗರಿ ಬಿಟ್ಟು, ಯಪ್ಪ ನಿಗರಿ ಬಿಟ್ಟು ಇನ್ನು ನಾಳೆ ಮತ್ತೆ ಮೂರು ಬೋತರ ಎಲ್ಲ ಕಡೆ ಹಾಕೋಬೇಕಲ್ಲ.
ಯಾಕ?
ಹಿಂಗ ಹಿಂಗಾಗ್ಬಿಡ್ತು.
ಕೂದಲು ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಖಾಲಿ ಅದ್ರೇನು?
ಏನು? ಎದಕ್ಕ?
ಅದು ಏನಾಯ್ತಂದ್ರೆ ಮಧ್ಯಾಹ್ನ ಬಿಸಿಲು ಹೊಡೆತಕ್ಕ ಬರೋಬ್ಬರಿ ನಿದ್ದೆ ಆಗಬಾರ್ದು.
ಅದಕ್ಕ
ಅದು ಕಟಬೇವ್ರು ಭಾಳ ಸೋರಾಕತ್ತೈತೆ. ಶಿಸ್ತು ಊಟ ಮಾಡಿ ಹಂಗಾತ್ ಹಿಂಗೆ ಮಕ್ಕೊಂಡಿರ್ತೀನಿ. ನೀವು ಬಿಳಿ ಚೂಡಿದಾರ ಹಾಕೊಂಡ್ ಬಂದು ಹಿಂಗೆ ಮಾಡಿ ಹೋಗ್ಬಿಡ್ತೀರ ಒಂದು ಎರಡು ಸಲ.
ಯಾವಕ್ಕಿಲ್ಲ ಆಕಿ ಬಿಳಿ ಚೂಡಿದಾರ ಹಾಕೊಂಬರಕ್ಕೆ ಅಕ್ಕಿಂದು ನಿಂದು ಕೂಡೆ ಮುರಿತೀನಿ. ಫ್ಯಾನ್ ಇಟ್ಟಿದ್ದೀನಿ ಇಲ್ಲಿ.
Thank you madam.
ಯಾಕ
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ. ಇದ್ರ ಸಲುವಾಗಿ ನಾನು ಸಿರಸು ಯಮನ್ ಕುಮಾರ ಗೋವಾಕ್ಕೆ ಹೋಗಿದ್ದು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿ, ಆಕಿ ನೇಪಾಳದಾಗ ಬಂದು ಇಷ್ಟೇ ಎಣ್ಣೆ ತೊಗೊಂಡು ಪಚ್ ಪಚ್ ಬಡ್ದ ಚಲೋ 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 ಅಂತ. ಇದು ಚಲೋ ಐತಿ ಬಿಡು, ಸುಮ್ಮನೆ ಹೋಗ್ತೀವಿ ನಾವು. ಈ ಹೆಣ್ಮಕ್ಳು ನೀ ಚಂದ ಹೋಗ್ಬಿಡ್ಲಿ ಅಂದ್ಬಿಟ್ರೆ ಸಾಕು, ಅವರ ಪಾಠ ಪಾಠ ಬಡ್ದು ಹೋಗ್ಬಿಡ್ತಾರೆ, ಆರಾಮ ಆಗ್ಬಿಡುತ್ತೆ.
ಸುಮ್ ಹೋಗಲೇ, ನನ್ ತಲೆ ಕೆಡ್ಸ್ಬೇಡ, ಸುಮ್ ಹೋಗು.
ಮೇಡಮ್ ಅವ್ರು, ನಾ ಸುಮ್ಮ ಹೋಗಾಕ ಬಂದಿಲ್ರಿ, ಒಂದು ಇನ್ನೊಂದ್ಸಲ ಹೊಡೆದ್ರು.
ಏ ನಮ್ಮ ಮಾವ ಬಂದ ಮಗನ ಕೊಂದ ಹೋಗ್ತಾನ. ನಮ್ಮ ಮಾವ ಬಾಹುಬಲಿ,
ನಿಮ್ಮ ನಿಮ್ಮ ಮಾವ
ಬಾಹುಬಲಿ.
ಮತ್ತು ನಾ ಯಾರು ಗೊತ್ತಿಲ್ಲ
ಯಾರು ಯಾರ ಯಾರ? ಕಟ್ಟಪ್ಪ ಯಪ್ಪ, ಇವ ಚಟ್ಟಪ್ಪ.
ಮೇಡಮ್ ಅವ್ರ, ನಿಮ್ಮದು ನೀವು ಕೊಚ್ಚಬಾರದು, ನಿಮ್ಮದು ಮಂದಿ ಕೊಚ್ಚಬೇಕು.
ಏನ ಕೊಚ್ಚುದು?
ಬಿರುದು ಬಾಹುಬಲಿಗಳನ್ನ ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದೆ ಚುಚ್ಚಾನ
ಏನು ಆ
ಕಡುಗ. ಆದ್ರ ನಾ ಹಂಗಲ್ಲ, ಬಾಹುಬಲಿ ಯಾವುದೇ ಬೇಕಾದ್ರೂ ಹೆಂಗದ ಬರ್ಲಿ, ಅವನು ಒಂದು ಸ್ಟಿಂಗ್ ಕುಡಿಸಿ ಡೈರೆಕ್ಟ್ ಮುಂದೆ ಕಡುಗ.
ಏನು ನಮ್ಮ ಮಾವನಿಲ್ಲಿ ಬಂದ ನಿನ್ನ ನಡು ನೆತ್ಯಾಗ ಕಡುಗ.
ಏನು ಸಾಧ್ಯ ಇಲ್ಲ, ಮಣದ ಮಣದ ಹೋಗ್ಬಿಡುತ್ತದು.
ಯಾಕ ಯಾಕ?
ಮೊನ್ನೆ ಡಂಬರ್ ಹಾಕ್ಸಿದ್ದೀನಿ
ಅಯ್ಯೋ
ಬೇಕಂತ ಹೇಳ್ಕೊಂಡವ್ರ ನಾನು ಬ್ಯಾಡತ್ತೀವನ, ಹಗಲಲ್ಲಿ ಮುಟ್ಟು ಮುಟ್ಟು ಸಮಾಧಾನ ಮಾಡ್ಕೊಳಕತ್ತಿರಲ್ಲ. ಹಾ, ಅದ್ರಾಗ ಬೆವರು ಬಿಡತ್ತಲ್ಲ, ಪಚ್ ಪಚ್ ಅವಾಜ್ ಬರುತ್ತೆ.
ಹೋಗ್ಲಿ ಬಿಡ, ನಿನ್ನ ಹೆಸರೇನ?
ನನ್ನ ಹೆಸರು ರಾಜ್ಕುಮಾರ್. ರಾಜ್ಕುಮಾರ್
ನೀನು ರಾಜ್ಕುಮಾರ?
ನಾ ರಾಜ್ಕುಮಾರ್ ಅಲ್ಲ, ನನ್ನ ಹೆಸರು ರಾಜ್ಕುಮಾರ್.
ಲೇ ಪೋತರಾಜ ಇದ್ದಂಗದಿ, ನಿನ್ನ ಹೆಸರು ರಾಜ್ಕುಮಾರ?
ಹಂಗ ಸಿಟ್ಟಿಗೆ ಏನ್ ಬೇಕಾದ್ರೆ ಅನ್ಬೋದು, ಹೆಣ್ಮಕ್ಳು ಹೆಂಗ್ ಬೇಕಂತಾರ ನಮ್ಗೇನು ಸಿಟ್ಟು ಬರಲ್ಲ.
ಹೌದು, ಇಲ್ಲಿ ಯಾಕೆ ಬಂದಿ? ಯಾರ ಮನೆ ಬಂದಿದ್ದೀನಿ?
ಆ ಇಲ್ಲಿ ದೊಡ್ಡ ಶ್ರೀಮಂತರು ಬರಲ್ರಿ, ಅದ ನಿಮ್ಗೆ ಗೊತ್ತಿರ್ಬೇಕಲ್ಲ, ಇವರ ದೊಡ್ಡ ಶ್ರೀಮಂತರು.
ಯಾರು? ನನಗೂ ನೆನಪಾಡ್ತಾರ ಈಗ ಹೇಳಿದ್ನ ದೇಸಾಯರು, ರಘು ದೇಸಾಯರು.
ಅವ್ರ ಮನೆಗೆ ಹೊಂಟಿಲ್ರಿ ಮೇಡಮ್ ಅವ್ರು.
ಹೌದಾ?
ಹಾ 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 ಹ್ಞೂ, ಅವರು ನಮ್ಮ ಅಣ್ಣಾರು, ನಾವು ಅವರ ಸಣ್ಣ ತಮ್ಮವರು.
ನೀನ ಸಣ್ಣ ತಮ್ಮ? ಅಯ್ಯಪ್ಪ, ನೀನ್ ಅಂಕಲ್ ಆಗಿ ಅವ್ರಿಗೆ ಸಣ್ಣ ತಮ್ಮ.
ಅಂಟಿ ನೀವು ಯಾಕೆ ಸಿಟಿ ಬರ್ತೀರಿ?
ಏ ನಾ ಯಾಕಂತಿಲ್ಲ? ಆಯ್ತು ಬಾ, ಮನೆ ತೋರಿಸ್ತೀನಿ.
ಹಾ, ಮನೆ ತೋರಿಸ್ತೀರ ಮೇಡಮ್ ಅವ್ರ?
ಹಾ ಹೋ ಹಾ
ಅಲ್ಲಿ ತನಕ ಹೊಂಟ್ರಿ, ಒಂದು ಹಾಡು ಹಾಡಲ್ಲ ಚಂದ ಬೇಡ.
ನೀನ ಬೊಗಳಿ ಹಾಡಿ ಬಾ, ರಗಡಾಗೈತನ ಬರ.
ಓ ಮೇಡಮ್.
ಬರ್ಲಿ ಮೇಡಮ್ ಅವ್ರ, ಬರ್ಲಿ ಮೇಡಮ್ ಅವ್ರ, ಬರ್ಲಿ.
ಏನು ಏನ್ ಜೀವ ತಿನ್ನಕತ್ತಿದೆ ಇಬ್ರು ಸೇರಿ?
ಅದು ರಟ್ಟಿನ ಬಾಕ್ಸು
ಅಯ್ಯೋ, ಗೊತ್ತಿಲ್ಲ ನಿನಗ. ನಾನು ಸೋಪ್ ಮಾರಕಿ.
ಮುದ್ರೆ ಬಾಯನ ಅಲ್ಲಿ ಚಹಾ ಕುಡಿದು ಒಗ್ಯಾಕ ಇಟ್ರ ಅಂತ ತೊಗೊಂಡ್ಬಂದು.
ಯಾಕ? ಅಯ್ಯೋ ನೀನ್ ಹೆಣ, ಅದ್ರ ಸಾಬೂನ್ ಅದಾವ, ಸಂತೂರು, ಮೇಡಿ ಮಿಕ್ಸ್, ಲೈವ ಎಲ್ಲ ಅದಾವ. ಎಂದ ಜಳಕ ಮಾಡಿ ನಮ್ಮ ಮಗನ ಹಚ್ಚಿ ತಿಕ್ತೀನಿ ಬಾಲಿ.
ಅದು ಎಕ್ಸ್ಟ್ರಾ ರೊಕ್ಕ ಕೊಡ್ಬೇಕನ್ರಿ?
ಯಪ್ಪ, ನೀ ಏನ್ ರೊಕ್ಕ ಕೊಡೋದ್ ಬೇಡ, ತಲೆ ತಿನ್ಬೇಡ, ಹಚ್ಚಿ ತಿಕ್ತೀನಿ ಬಾಲಿ.
ಹಂಗಾರೆ ಮೇಡಮ್ ಅವ್ರ, ಕಾಯಂ ನಾನು ಜೊತೆ ನಿಮ್ಮ ಮನೆ ಕಡೆ ಬರ್ಲಿ. ಮತ್ತು ನೀವು ಅಂದ್ರೆ ನೋಡ್ರಿ, ಒಂದು ಮಾತಾಡ್ರಿ, ನೀವು ತಿಕ್ಕಂತ ಯಾಕಂದ್ರಿ ನನಗ? ನನಗ ಕೈ ಒಳಗ ಸತ್ತು ಇಲ್ಲ.
ಅಯ್ಯೋ ಸಾತ್ತವ, ಇಲ್ಲ ಕೊಡ್ತೀನಿ.
ಆಕಿ ಮಾತು ಬರ್ಲಿಕ್ಕೆ ಬಡ್ದು ಹೋಗ್ಬಿಡ್ತಾಳ ಆಕಿ. ನಾ ಕರೆಕ್ಟ್ ಮಾತಾಡಿದಿಲ್ಲ, ಸಿಟ್ಟಿ ಬಂದಕ್ಕಿ. ಆದ್ರೂ ಹೆಂಗ ಇರುವಂತಕಿ ಈಗ ಹುಡುಗಿನ ಬಿಡುದಿಲ್ಲ. ಇನ್ನೊಂದ್ಸಲ ಸಿಗ್ಬೇಕವಿ, ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ದುರ್ಗ ಎಬಿಸಿ ಬಿಡ್ತನ, ದುರ್ಗ ಎಬಿಸಿ ಬಿಡ್ತನ ಕಬ್ಬಿಣ ಪಡದಾಗ.